ಮತ್ತು ಮೌಢ್ಯತೆಗಳು ಹೇಗೆ ಹೆಗ್ಗಣವನ್ನು ಒಳಗಿಟ್ಟು ನೆಲಗಟ್ಟ ಕಟ್ಟಿದಂತೆ, ಮನೆಯ ಒಳಗಡೆ ಹೆಗ್ಗಣ ಇದೆ, ಆದರೆ ಮೇಲ್ಗಡೆ ನಾವು ಸಗಣಿಯನ್ನು ಹಾಕಿ ಸಾರಿಸಿ ಭದ್ರ ಮಾಡಿ ಮೇಲೊಂದು ಕಲ್ಲಿಟ್ಟರೆ ಅದು ಮತ್ತೊಂದು ಕಡೆ ಕೊರೆಯುತ್ತೆ. ಹಾಗೆ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ನಾನಾ ರೀತಿಯ ದುಶ್ಚಟಕ್ಕೆ ಬಲಿಯಾಗಿದ್ದಾರೆ. ಕಾರಣ ಅವರಿಗೆ ಸರಿಯಾದಂಥ ಮಾರ್ಗದರ್ಶನವಿಲ್ಲದಿರುವುದು. ಇದು ಬರೀ ಯುವಕರೇ ಮಾತ್ರ ಅಲ್ಲ, ಮುದುಕರವರೆಗೂ ನಡೆಯುತ್ತಿದೆ ಒಂದಲ್ಲ ಒಂದು ರೀತಿಯಲ್ಲಿ ಆ ದುರಾಚಾರ, ದುರ್ಬುದ್ಧಿಗಳು. ಇದಕ್ಕೆಲ್ಲ ಕಾರಣ ಯಾರು? ನಾವುಗಳೇ. ನಮಗೆ ಸರಿಯಾದಂಥ ಮಾರ್ಗದರ್ಶನ ಇಲ್ಲದಿರುವ ಕಾರಣ ಇವುಗಳು ನಡೆಯುತ್ತಿವೆ. ಒಂದು ಗ್ರಾಮ ಉದ್ಧಾರವಾಗಬೇಕಾದರೆ ಅಲ್ಲಿ ದುಡಿಮೆ ಇರಬೇಕು, ಕಾಯಕ ಇರಬೇಕು, ಅವರ ದುಡಿದಂಥ ಹಣ ವ್ಯರ್ಥವಾಗಿ ಖರ್ಚಾಗಬಾರದು. ಆದರೆ ಇಂದು ಏನಾಗಿದೆ, ನಾಲ್ ಒಂದು ಆರು ತಿಂಗಳು ಮಳೆ ಆಗಲಿಲ್ಲ ಅಂದರೆ ಬೇಸಿಗೆ ಕಾಲ ನೋಡ್ತಾರೆ. ಬೇಸಿಗೆ ಕಾಲದಲ್ಲಿ ಎಲ್ಲಾದರೂ ಮಳೆ ಆಗುತ್ತಾ? ಓಹೋ, ನಮ್ಮೂರಿಗೆ ಯಾಕೋ ಇನ್ನೂ ಮಳೆ ಆಗಿಲ್ಲ ಅಂತೇಳಿ ಯಾರೋ ಸ್ವಾಮೀಜಿ ಹತ್ರಕ್ಕೆ, ಈ ಗನಂದಾರ್ ಸ್ವಾಮೀಜಿ ಏನು ಮಾಡ್ತಾರೆ ಅಂದರೆ, ನಿಮ್ಮೂರಿಗೆ ಅಂಕ ಆಗಿದ್ದೆ ಅಂತ ಪ್ರಶ್ನೆ ಮಾಡ್ತಾರೆ. ಇವ್ರಿಗೇನು ಗೊತ್ತೇ ಇಲ್ಲ, ಯಾವ ಕಾಲದಲ್ಲಿ ಮಾಡಿದರೆ ಏನು ಮಾಡಿದರು. ಆಯಿತು ಸ್ವಾಮಿ ಅಂತ ಬಂದು ಊರಲ್ಲಿ ಅಂಟಿಸ್ರು ಅಂದರೆ ಊರಲ್ಲಿರೋರು ಶುರು ಮಾಡಿಬಿಡ್ತಾರೆ, ಅಂಕ ಮಾಡಿಬಿಟ್ರೆ ನಮ್ಮೂರು ಉದ್ಧಾರ ಆಗುತ್ತೆ ಅಂತ. ಉದ್ಧಾರ ಆಗಲ್ರಿ, ಹಾಳಾಗುತ್ತೆ. ಕಾರಣ, ಒಂದು ಅಂಕ ಮಾಡಲಿಕ್ಕೆ ಒಂದು ಗ್ರಾಮಕ್ಕೆ ಕನಿಷ್ಠ ಪಕ್ಷ ಇಪ್ಪತ್ತೈದು ಲಕ್ಷ ರೂಪಾಯಿಗಳು ಖರ್ಚಾಗ್ತಾಯಿದೆ. ಹೋಮ, ಹವನ, ಯಜ್ಞ, ಯಾಗಾದಿಗಳು ಮತ್ತು ಗುಡಿಗಳ ಉದ್ಘಾಟನೆ, ಗುಡಿಗಳನ್ನು ಕಟ್ಟುವುದು. ಗ್ರಾಮೀಣ ಪ್ರದೇಶದಲ್ಲಿ ತೊಂಬತ್ತು ಭಾಗ ಜನಸಾಮಾನ್ಯರು ಬಡತನದಲ್ಲಿದ್ದಾರೆ. ಮಕ್ಕಳನ್ನು ಓದಿಸಲಿಕ್ಕೆ ಆಗ್ತಾಯಿಲ್ಲ, ಅವರಿಗೆ ಸರಿಯಾದ ಸವಲತ್ತುಗಳನ್ನು ಕೊಡೋಕ್ಕಾಗ್ತಾಯಿಲ್ಲ. ಆದರೂ ಅನೇಕ ಒಂದು ವರ್ಷದಲ್ಲಿ ಅನೇಕ ಹಬ್ಬಗಳು, ಅನೇಕ ಜಾತ್ರೆಗಳು, ಮತ್ತು ಮಧ್ಯೆ ಮಧ್ಯೆ ಇಂತಹ ಕುಟಿಲ ಕುಹಕಿಗಳ ಕುತಂತ್ರದಿಂದ ಮಾಡುತ್ತಿರುವ ಅಂಕಸ್ಥಾಪನೆ. ಈ ಅಂಕಸ್ಥಾಪನೆ ಊರಿನ ಗ್ರಾಮ ಮಧ್ಯದಲ್ಲೋ ಗ್ರಾಮದ ಕೊನೆಯಲ್ಲೋ ಒಂದೆರಡು ಕಲ್ಲುಗಳ ನೆಟ್ಟರೆ ಊರು ಉದ್ಧಾರವಾಗಬಹುದೇ? ಹಾಗೊಂದು ವೇಳೆ ಈ ಕಲ್ಲಿನಿಂದ ರಕ್ಷಣೆ ದೊರೆಯುವುದಾದರೆ ಈ ಪಾಕಿಸ್ತಾನದ ಭಾರತದ ಅಂಚಿನಲ್ಲಿ ಇರ್ತಕ್ಕಂತಹ ಯೋಧರನ್ನೆಲ್ಲ ಒಳಗಡೆ ಕರೆಸಿ ಈ ದೊಡ್ಡ ದೊಡ್ಡ ಮಠಾಧೀಶರು ಹೋಗಿ ಆ ದೇಶದ ಗಡಿ ಭಾಗಗಳಲ್ಲಿ ಈ ಕಲ್ಲುಗಳನ್ನು ನೆಟ್ಟು ಅಂಕಸ್ಥಾಪನೆಯನ್ನು ಮಾಡಿದರೆ ಸಾವಿರಾರು ಕೋಟಿ ರೂಪಾಯಿ ಖರ್ಚಾಗುವಂಥದ್ದು ಉಳಿಯಂತಾಗುತ್ತದೆ. ಮತ್ತು ನಮ್ಮ ದೇಶದ ಪ್ರಜೆಗಳು, ಯೋಧರು ವಿರೋಧಿಗಳ ಗುಂಡಿಗೆ ಎದೆಗೊಟ್ಟು ನಿಲ್ಲುವಂತಹ ಅವಕಾಶ ತಪ್ಪುತ್ತದೆ. ಆದ ಕಾರಣ ಇನ್ನು ಮುಂದಾದರೂ ಈ ಗ್ರಾಮೀಣ ಪ್ರದೇಶದಲ್ಲಿ ಮಾಡುವಂತಹ ಅಂಕಸ್ಥಾಪನೆ ಎನ್ನುವಂತಹ ಮೂರ್ಖತನವನ್ನು ಮೊದಲು ಈ ಬುದ್ಧಿಜೀವಿಗಳು ಕೈಬಿಡಬೇಕು. ಇದು ನನ್ನ ಆಗ್ರಹಪೂರ್ವಕವಾಗಿ. ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ಪುರಾಣವೆಂಬುದು ಪುಂಡರಗೋಷ್ಠಿ. ಈ ಶಾಸ್ತ್ರದಿಂದ ಏನಾದರೂ ಉದ್ಧಾರವಾಗುವುದಿದ್ದರೆ ನಾಳೆ ಏನು ನಡೆಯುತ್ತೆ ಅಂತೇಳಿ ಇಡೀ ಪ್ರಪಂಚಕ್ಕೆ ಹೇಳ್ಬೋದಾಗಿತ್ತು. ಆದರೆ ಇವರೇನು ಮಾಡ್ತಾರೆ, ಮಳೆ ಬಂದರೆ ಬರ್ಬೋದು, ಹೋದರೆ ಹೋಗ್ಬೋದು, ಗಾಳಿ ಬೀಸಿದ್ರು ಬೀಸ್ಬೋದು, ಬೀಸದೇ ಇದ್ದು ಇರ್ಬೋದು. ಇದು ಶಾಸ್ತ್ರ ಏನ್ರಿ? ಇದು ಶಾಸ್ತ್ರ ಅಲ್ಲ. ಶಾಸ್ತ್ರ ಅಂದರೆ ನಿಯಮ, ಬದ್ಧತೆ, ಇದು ಶಾಸ್ತ್ರ. ಆದರೆ ಕಷ್ಟ ಜೀವಿಗಳಿಗೆ ಅವರ ಮೇಲೆ ಹೆದರಿದವನ ಮೇಲೆ ಹಾವಿಟ್ಟ ಹಾಗೆ ಅಂತ ಹೇಳ್ತಾರೆ. ಆ ರೀತಿಯಾಗಿ ಕಷ್ಟ ಬಂದು ಏನೋ ನನ್ನ ಕಷ್ಟವನ್ನು ಪರಿಹಾರ ಮಾಡ್ಕೋಬೇಕು ಅಂತ ಹೋದಾಗ ಇವರು ಮಾಡ್ತಕ್ಕಂಥದ್ದೇನೋ, ಅವನಿಗೆ ಶನಿಯನ್ನು ಪೂಜೆ ಮಾಡು, ನವಗ್ರಹಗಳನ್ನು ಪೂಜೆ ಮಾಡು, ಇಷ್ಟು ದಿವಸಗಳ ಯಾತ್ರೆ ಹೋಗು, ಈ ರೀತಿಯಾದಂತಹ ಕುತಂತ್ರಗಳನ್ನು ಹೇರಿ ಆತನನ್ನು ಮತ್ತಷ್ಟು ಕಷ್ಟಕ್ಕೆ ದೂಡುವಂತಹ ಕೆಲಸವನ್ನು ಮಾಡುತ್ತಿದ್ದಾರೆ. ಜ್ಯೋತಿಷ್ಯ, ಶಾಸ್ತ್ರ, ಪಂಚಾಂಗ ಇವು ಹೊಟ್ಟೆಪಾಡಿಗೊಟ್ಟಿಗೆ ಇಟ್ಟುಕೊಂಡಂತಹ ಸುಳ್ಳು ಅಂಗಡಿಗಳು. ಇದರಿಂದ ಯಾವುದೂ ಪ್ರಯೋಜನವಾಗಲಾರದು. ಜನಸಾಮಾನ್ಯರು ದುಡಿಬೇಕು, ದುಡಿಯದಿದ್ದರೆ ನಿಮ್ಮ ಸಮಸ್ಯೆ ಬಗೆಹರಿಯಲ್ಲ. ಯಾವುದೋ ದೇವರಿಗೆ ಪೂಜೆ ಮಾಡಿ ನಮ್ಮ ಕಾಯಿಲೆಯನ್ನು ವಾಸಿ ಮಾಡಿಕೊಳ್ಳುವುದಿದ್ದರೆ ಆಸ್ಪತ್ರೆಗಳ ಅವಶ್ಯಕತೆ ಯಾಕಿತ್ತು? ಆಯುಷ್ಯ ತೀರದೆ ಮರಣವಿಲ್ಲ, ಭಾಷೆ ತಪ್ಪಿದಲ್ಲದೆ ದಾರಿದ್ರ್ಯವಿಲ್ಲ, ಅಂಜಲದೇಕೋ ಲೋಕವಿ ಗುರ್ಬಣೆಗೆ ಕೂಡಲ ಸಂಗಮ ದೇವ ನಿಮ್ಮ ಹಾಳಾಗಿ. ಹುಟ್ಟಿದ ಮನುಷ್ಯ ಒಂದು ದಿನ ಸಾಯಲೇಬೇಕು. ಸಾಯುವ ತನಕ ಬೇಕಾಗಿರುವುದು ಅರಿವು, ಆಶ್ರಯ, ವಸತಿ, ಊಟ, ಬಟ್ಟೆ, ಇವಿಷ್ಟಷ್ಟೇ. ಮಿಕ್ಕಿದ್ದೆಲ್ಲವೂ ಜಾಸ್ತಿ. ನಾವು ಇದಕ್ಕಾಗಿ ನಾನಾ ರೀತಿಯ ಪೂಜೆಗಳನ್ನು ಮಾಡ್ತೇವೆ. ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ನಮ್ಮ ಮನೆಗೆ ಹಣ ತುಂಬಿಕೊಳ್ಳುತ್ತೆ, ವಾಸ್ತು ಬದಲಾಯಿಸಿದರೆ ನಮ್ಮ ಮನೆ ಉದ್ಧಾರ ಆಗುತ್ತೆ, ಹೋಮ ಹವನ ಯಜ್ಞಯೋಗಾದಿಗಳನ್ನು ಮಾಡಿದ್ರೆ ನಾನು ಕೋಟ್ಯಾಧಿಪತಿ. ಖಂಡಿತ ನೀವು ಯಾರೂ ಆಗಲಾರಿರಿ. ಆಗುವವರು ಯಾರು? ಯಾರು ಹೋಮವನ್ನು ಮಾಡುತ್ತಾರೋ ಬಂದು ಅವರು ಕೋಟ್ಯಾಧಿಪತಿಗಳಾಗುತ್ತಾರೆ. ನೀವು ಇರುವುದನ್ನೇ ಕಳೆದುಕೊಳ್ಳಬೇಕಾಗುತ್ತದೆ. ಸಂಪಾದನೆ, ವ್ಯಾಪಾರ ಮಾಡಿ, ವೃತ್ತಿಯನ್ನು ಮಾಡಿ, ಸದ್ಯ ಶುದ್ಧ ಕಾಯಕವನ್ನು ಮಾಡಿದರೆ ಯಾವ ರೀತಿಯಲ್ಲಾದರೂ ಸಂಪಾದನೆ ಮಾಡಬಹುದು. ಸಂಪಾದನೆ ಮಾಡಿದ್ದು ಸದ್ವಿನಿಯೋಗ ಆಗಬೇಕೇ ವಿನಃ ಅನರ್ಥವಾಗಿ ನಮ್ಮ ಸಂಪಾದನೆ ಹಾಳಾಗಬಾರದು. ತೀರ್ಥಯಾತ್ರೆ, ಪುಣ್ಯಕ್ಷೇತ್ರಕ್ಕೆ ಹೋಗಿ ನಮ್ಮ ಪಾಪಕರ್ಮಗಳನ್ನು ಕಳೆದುಕೊಳ್ಳುವುದಾದರೆ ಅಲ್ಲಿರುವವರು ಏಕೆ ಭಿಕ್ಷೆ ಬೇಡಬೇಕು? ಅಲ್ಲಿರುವವರೇಕೆ ಹಣಕ್ಕೆ ಕೈ ಚಾಚಬೇಕು? ಆದ ಕಾರಣ ನಾನು ಪಾಪ ಮಾಡಿದ್ದೇನೆ ಎನ್ನುವಂಥದ್ದು ನನ್ನ ಮನಸ್ಸಿಗೆ ಒಳೆದಾಗಲೇ ಅದಕ್ಕೆ ಪರಿಹಾರ ಇದೆ. ಅದಕ್ಕೆ ಯಾವ ಗುಡಿಗೂ ಹೋಗಬೇಕಾಗಿಲ್ಲ, ಯಾವ ತೀರ್ಥಯಾತ್ರೆಗೂ ಹೋಗಬೇಕಾಗಿಲ್ಲ, ಯಾವ ಪುಣ್ಯಕ್ಷೇತ್ರಕ್ಕೂ ಹೋಗಬೇಕಾಗಿಲ್ಲ. ಭಕ್ತನ ಮನೆಯೇ ಅಂಗಳವೇ ವಾರಣಾಸಿ. ಜಾತ್ರೆ ಮಾಡುವವರು, ತೀರ್ಥಯಾತ್ರೆ ಮಾಡುವವರು, ರಥೋತ್ಸವಗಳನ್ನು ಮಾಡುವವರು ರಾತ್ರೋರಾತ್ರಿ ಲಕ್ಷಾಧಿಪತಿಗಳಾಗ್ತಾರೆ, ಲಕ್ಷ ಲಕ್ಷ ಹಣವನ್ನು ಗಳಿಸುತ್ತಾರೆ. ಹೋಗುವವರೆಲ್ಲ ಕಳೆದುಕೊಂಡೇ ಬರಬೇಕು. ನಿಮಗೆ ಯಾವ ರೀತಿಯ ಸಂಪಾದನೆಯೂ ಇಲ್ಲ ಅಲ್ಲಿಂದ ನಿಮ್ಮ ನೆಮ್ಮದಿಯೂ ಹಾಳಾಗುತ್ತದೆ. ಈ ವರ್ಷ ಹೋಗ್ತೀರಿ, ಮುಂದಿನ ವರ್ಷಕ್ಕೆ ಕಾಣಿಕೆ ಕಟ್ತೀನಿ, ನನಗೆ ಮಕ್ಕಳಾದರೆ ಮತ್ತೆ ಬರ್ತೀನಿ ಅಂತ, ನನ್ನ ಕೆಲಸ ಒಳ್ಳೆಯದಾದರೆ ನಾನು ಮತ್ತೆ ಬರ್ತೀನಿ ಅಂತ. ನಿಮ್ಮ ಕೆಲಸ ಆಗಬೇಕಾದ್ರೆ ವಿದ್ಯಾವಂತರಾಗಿರಬೇಕು, ಈಗ ಪರೀಕ್ಷೆಗಳಲ್ಲಿ ಪಾಸಾಗಬೇಕು. ಯಾವ ದೇವರು ನಿಮಗೆ ಕೆಲಸ ಕೊಡಿಸ್ಲಾರ? ದೇವರು ಒಮ್ಮೆ ನಮ್ಮನ್ನು ಸೃಷ್ಟಿ ಮಾಡಿಬಿಟ್ಟಿದ್ದಾನೆ. ನಮಗಾಗಿ ಪಂಚಭೂತಗಳಿದೆ, ದೇಹದಾರಾಢ್ಯವಿದೆ, ಕೈಕಾಲುಗಳಿದೆ, ದುಡಿದು ತಿನ್ನಬೇಕೇ ವಿನಃ ಯಾವ ದೇವರ ಬಳಿಗೂ ಹೋಗಿ ಭಿಕ್ಷೆ ಬೇಡಬೇಕಾದ ಅಗತ್ಯವಿಲ್ಲ. ಅದಕ್ಕೆ ಲದ್ದೆಯ ಸೋಮಣ್ಣ ಒಂದು ಮಾತನ್ನು ಹೇಳ್ತಾರೆ, ಆವ ಕಾಯಕವಾದಡು ಸ್ವಕಾಯಕವ ಮಾಡು, ಒಂದೇ ಕಾಯಕವ ಮಾಡು, ಹೊಕ್ಕುದ ಕೊಂಡು ಮಿಕ್ಕುದ ಆರೈಸು, ರೋಗ ಬಂದರೆ ಹೊರಳು, ಬೇನೆ ಬಂದರೆ ನರಳು, ಜೀವ ಹೋದರೆ ಸಾಯಿ, ಇದಕ್ಕ ದೇವರ ಹಂಗೇಕೆ ಅಂತಕ್ಕಂಥ ಮಾತನ್ನೆಲ್ಲ ಅದ್ದೇಯ ಸೋಮಣ್ಣ ಹೇಳ್ತಾರೆ. ಯಾವ ದೇವರನ್ನು ನಾವು ಬೇಡಿದರೆ ಏನನ್ನೂ ಕೊಡಲಾರದು. ಕಾರಣ, ದೇವರು ಗುಡಿಯಲ್ಲಿರುವುದು ವಿಗ್ರಹ. ರಾತ್ರಿ ಕತ್ತಲೆಯಾಗಿದೆ, ಬೆಂಕಿಪೊಟ್ಟಣ ದೀಪ ಎಲ್ಲವನ್ನು ಅಲ್ಲಿಟ್ಟು ಆರು ಗಂಟೆ ಆದ ತಕ್ಷಣ ದೇವರೇನಾದರೂ ತನ್ನ ದೀಪ ಹಚ್ಕೊಂಡಿದ್ದ? ನಾವು ಹೋಗಿ ದೇವರೇ ನನ್ನ ಮನೆ ಬೆಳಕು ಮಾಡಪ್ಪ ಅಂತೀವಿ. ಆ ದೇವರು ತಾನೇ ದೀಪ ಹಚ್ಕೊಂಡಿಲ್ಲ, ಅದು ನಮ್ಮ ಮನೆಯನ್ನು ಏನು ಬೆಳಕು ಮಾಡುತ್ತೆ? ದೇವಾಲಯದ ಒಂದು ಭಾಗ ಮುರಿದೋಗಿದೆ, ಕಟ್ಸೋರು ಯಾರು? ನೀವೇ. ಅಯ್ಯೋ ನನ್ನ ಮನೆ ಉದ್ಧಾರ ಮಾಡಪ್ಪ ಅಂದರೆ ನಿಮ್ಮ ಮನೆಗೆ ಹಂಚಿ ಬಿದ್ದೋಗಿ ಏನಾದ್ರು ಬಂದು ಎತ್ತಾಕತ್ತಾ? ಇಲ್ಲ. ಆದ ಕಾರಣ ನಮ್ಮ ಕೆಲಸವನ್ನು ನಾವೇ ಮಾಡಿಕೊಳ್ಳಬೇಕು. ಹಾಗಾಗಿ ಬಂಧುಗಳೇ, ಇದುವರೆಗೆ ಅರಿತೋ ಅರಿಯದೋ ಎಲ್ಲರೂ ತಪ್ಪು ಮಾಡಿರ್ತಕ್ಕಂಥವರೇ. ಆದರೆ ನಮ್ಮ ಬದುಕು ಸರಳವಾಗಬೇಕಾದರೆ, ಸುಂದರವಾಗಬೇಕಾದರೆ, ನೆಮ್ಮದಿಯಿಂದಿರಬೇಕಾದರೆ ಸರಳವಾದ ವಿಧಾನಗಳನ್ನು ನಾವು ಅನುಸರಿಸಬೇಕು. ಎಲ್ಲಿವರೆಗೆ ಇವುಗಳನ್ನು ಅನುಸರಿದೆ ವಿಜೃಂಭಣೆಯ ಕಾರ್ಯಗಳಿಗೆ ಕೈ ಹಾಕಿ ಮದುವೆ ವಿಜೃಂಭಣೆಯಾಗಿ ಬದುಕು ಕಷ್ಟವಾಗಬಾರದು. ಮದುವೆ ಸರಳವಾಗಿ ನಡೆಯಬೇಕು, ಬದುಕು ವಿಜೃಂಭಣೆಯಾಗಬೇಕು. ಮದುವೆಯಾದ ಮರು ದಿವಸವೇ ಸಾಲದ ಹೊರೆಯಿಂದ ಆತ ಗ್ರಾಮವನ್ನು ಬಿಟ್ಟು ಮತ್ಯಾವುದೋ ಪಟ್ಟಣಗಳಿಗೆ ವಲಸೆ ಹೋದರೆ ನೆಮ್ಮದಿಯಲ್ಲಿ ಸಿಗುತ್ತದೆ. ಆದ ಕಾರಣ ಈ ಎಲ್ಲ ಕಾರ್ಯಗಳು ಸರಳವಾಗಿ, ಸುಲಭವಾಗಿ, ಕಡಿಮೆ ಖರ್ಚಿನಲ್ಲಿ ನಮಗೆ ಬರುವ ಆದಾಯದ ವ್ಯವಸ್ಥೆಯನ್ನು ನೋಡಿಕೊಂಡು ಈ ಕಾರ್ಯಕ್ರಮಗಳು ನಡೆಯಬೇಕು. ಎಮ್ಮವರು ಬೆಸಗೊಂಡರೆ ಸುಬಲಗ್ನವೆನ್ನಿರಯ್ಯ, ರಾಶಿ ಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ನಾಳಿನ ದಿನಕ್ಕಿಂದಿನ ದಿನವೇ ಲೇಸೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ. ಏನು ಬಸವಣ್ಣವ್ರು ಏನು ಹೇಳ್ತಾ ಇದ್ದಾರೆ? ಒಂದು ಗಂಡು ಹೆಣ್ಣು ಒಬ್ರಿಗೊಬ್ರು ಒಪ್ಕೊಂಡ್ರೆ ಅವರು ಜ್ಯೋತಿಷ ಹತ್ರಕ್ಕೆ ಹೋಗ್ತಾರೆ. ಆದರೆ ಹೋದರೆ ಅವ್ನು ಮಾಡಬೇಕಾದ ಕೆಲಸ ಏನು? ನಿಮ್ಮಿಬ್ಬರಿಗೂ ಚೆನ್ನಾಗಾಗಿದೆ ಮದುವೆ ಮಾಡ್ಕೊಳ್ರಿ ಅಂತ ಹೇಳಬೇಕು. ಆದರೆ ಹೋದ ತಕ್ಷಣ ಅವನೇನು ಮಾಡ್ತಾನೆ, ನಿಮ್ಮ ಮನೆ ದೇವರು ಯಾವುದು ಅಂತಾನೆ. ಮನೆಗೊಂದು ದೇವರು, ಹಿತ್ತಲಿಗೊಂದು ದೇವರು, ಕೊಟ್ಟಿಗೆಗೊಂದು ದೇವರಿದ ದೇವರು ಒಂದೇ ಜಗತ್ತಿಗೆ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಅಂತಹ ನಿರಾಕಾರ ಪರವಸ್ತು ಒಂದೇ ದೇವರು. ಅದನ್ನು ನಿಮ್ಮನ್ನು ಏನನ್ನೂ ಕೇಳದು, ಬೇಡುವ ದೇವರು ನಿಮಗೇನು ನೀಡಬಲ್ಲದು ಅಂತ ಗುಡಿಗುಂಡಾರದಲ್ಲಿ ಕುಳಿತು ಅದೇ ನನಗೆ ಕಾಣಿಕೆ ಕೊಡು, ನನಗೆ ಹೋಮ ಮಾಡಿಸು, ನನಗೆ ಮರಿ ಕೊಡು, ನನಗೆ ಕುರಿ ಕೊಡು ಅಂತಕ್ಕಂತಹ ಬೇಡುವ ದೇವರು ನಿಮ್ಮನ್ನು ಉದ್ಧಾರ ಮಾಡುವ ಪರಿ ಹೇಗೆ? ಆದ ಕಾರಣ ನಿಮ್ಮ ನಿಮ್ಮ ಉದ್ಧಾರ ನಿಮ್ಮ ನಿಮ್ಮ ಕೈಯಲ್ಲಿಯೇ ಇದೆ, ಯಾರಿಂದಲೂ ಸಾಧ್ಯವಿಲ್ಲ. ನಾನು ದುಡಿಯದೆ ಸೋಮಾರಿಯಾಗಿ ಕುಳಿತಿದ್ದರೆ ಯಾವ ದೇವರು ನನ್ನನ್ನು ಉದ್ಧಾರ ಮಾಡಲಾರದು. ಇದಕ್ಕಾಗಿ ಇಡೀ ಸಮಯವನ್ನೇ ಹಾಳು ಮಾಡಿಕೊಂಡು ವರ್ಷವೆಲ್ಲ ಗುಡಿ ಗುಂಡಾರ ದೇವಾಲಯಗಳು, ಜಾತ್ರೆ, ತೀರ್ಥಯಾತ್ರೆ, ಪುಣ್ಯಕ್ಷೇತ್ರಕ್ಕೆ ತಿರುಗುತ್ತಾ ಇದ್ದರೆ ನಮ್ಮ ಸಂಪಾದನೆಯ ಹಣ ಹಾಳಾಗುತ್ತೆ ವಿನಃ ನಮಗೆ ನೆಮ್ಮದಿ ಸಿಗಲಾರದು. ನೆಮ್ಮದಿ ಎಲ್ಲಿದೆ? ನಿಮ್ಮ ಮನೆಯಲ್ಲೇ ಇದೆ. ಹೇಳ್ತಾರೆ ಒಂದು ಕಡೆ, ಇಳ್ಕೊಳಕ್ಕೊಂದು ಸೋರು, ಕೈ ಹಿಡ್ದೋಳು ಪುಟ್ಟನಂಜಿ, ನಗ್ನಗ್ತಾ ಕೊಟ್ಟರೆ ಒಪ್ಕಂಜಿ, ಹಾಕು ಸ್ವರ್ಗಕ್ಕೆ ಕಿಚ್ಚ ಹಚ್ಚಂದ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಮನೆಯಲ್ಲಿ ಹೊರುವ ಹೆಂಡತಿಯಾಗಿ, ಸೋರುವ ಮನೆಯಾಗಿ, ಮಾರುತ್ತರ ಕೊಡುವ ಮಕ್ಕಳಾದರೆ ತನ್ನ ತಾ ಇರಿದುಕೊಂಡು ಸತ್ತಂತೆ ಸರ್ವಜ್ಞ ಅಂತಕ್ಕಂಥ ಮಾತನ್ನು ಸರ್ವಜ್ಞ ಹೇಳ್ತಾರೆ. ನಮ್ಮ ಬಾಳಿನಲ್ಲಿ ಬಾಳ ಸಂಗಾತಿಯಾದವರು ಮಕ್ಕಳು, ತಂದೆ ತಾಯಿ ಕೂತು ಒಂದು ಕಡೆ ವಿಚಾರ ಮಾಡಿ ತಮ್ಮ ತಮ್ಮ ಬದುಕನ್ನು ತಾವು ಜಾಗೃತಗೊಳಿಸದೆ ಒಬ್ಬೊಬ್ಬರು ಒಂದೊಂದು ಕಡೆ ಹೋದಾಗ ಆ ಮನೆ ನಂದಾದೀಪವಾಗಬೇಕಾದರೆ, ಆ ಮನೆ ಸದಾಕಾಲ ಪ್ರಜ್ವಲಿಸಿ ಶಾಂತಿಯಿಂದ ಇರಬೇಕಾದರೆ ಅಲ್ಲಿ ಕಾಯಕ ಇರಬೇಕು, ದಾಸೋಹ ಇರಬೇಕು, ಲಿಂಗ ಪೂಜೆ ಇರಬೇಕು. ಲಿಂಗ ಪೂಜೆಗೆ ಖರ್ಚಿಲ್ಲ, ಪ್ರತಿಯೊಬ್ಬರೂ ಇಷ್ಟಲಿಂಗಧಾರಿಗಳಾಗಬಹುದು. ಇದು ಯಾರದೇ ಸೊತ್ತಲ್ಲ, ಇಂಥವರೇ ಲಿಂಗವನ್ನು ಕಟ್ಟಿಕೊಳ್ಳಬೇಕು ಅನ್ನುವಂತಹ ಕಾನೂನಿಲ್ಲ. BASAVANNA ಯಾವ ಕಾರಣಕ್ಕಾಗಿ ಲಿಂಗವನ್ನು ಕೊಟ್ಟರು ಅಂದರೆ, ಲಿಂಗವನ್ನು ಹಿಡಿದು ತಾನು ಲಿಂಗವಾಗಬೇಕು. ಲಿಂಗವನ್ನು ಹಿಡಿದುಕೊಂಡು ತಾನು ಲಿಂಗವಾಗಿಯೇ ತನ್ನಲ್ಲಿಯೇ ಆ ಲಿಂಗದ ನಿರ್ಣಯವನ್ನು ಅರಿಯಬೇಕು. ಅದಕ್ಕಾಗಿ ಬಸವಣ್ಣನವರು ಇಷ್ಟಲಿಂಗವನ್ನು ಕರುಣಿಸಿದರು. ಆದರೂ ನಾವು ಏನು ಮಾಡಿದ್ದೀವಿ ಇವತ್ತು? ಇಷ್ಟಲಿಂಗಮಯ ಎದೆಯ ಮೇಲಿದ್ದರೂ ಇದರ ಮೇಲೆ ನಂಬಿಕೆ ಇಲ್ಲದೆ ಅದು ಸತ್ಯದ ದೇವರು, ಇದು ದೊಡ್ಡ ದೇವರು, ಅದು ಮಹಾದೇವರು ಅಂತೇಳಿ ಹಗಲು ರಾತ್ರಿ ಸುತ್ತಿ ಸುತ್ತಿ ಕೊರಗ್ತಾ ಇದ್ದೀವಿ. ಇಂತಹ ಕೆಲಸ ಆಗಬಾರದು. ಅದಕ್ಕೆ ಒಂದು ಮಾತನ್ನು ಹೇಳ್ತಾರೆ, ಶಿವಜನ್ಮದಲ್ಲಿ ಹುಟ್ಟಿ ಲಿಂಗೈಕ್ಯರಾಗಿ ತಮ್ಮ ಅಂಗದ ಮೇಲೆ ಲಿಂಗವಿರುತ್ತಿರಲು ಆ ಲಿಂಗವನ್ನೇ ಅರಿಯದೆ ಮತ್ತೆ ಗುಡಿಗುಂಡಾರ ದೇವಾಲಯಗಳಿಗೆ ಸುತ್ತಿದರೆ ಮರುಳುಗೋಡೆಯೇ ನಿಕ್ಕಿ ನೀರೆರಚಿದಂತಾಯಿತ್ತು. ಅನ್ಯರನ್ನೇ ಹಾಡಿ ಹನ್ನೆರನ್ನೇ ಹೊಗಳಿ ಹನ್ನೆರನ್ನೇ ಕೊಂಡಾಡಿದಡೆ ಶ್ವಾನನ ಜನ್ಮದಲ್ಲಿ ಬಪ್ಪದು ತಪ್ಪದು. ಲಿಂಗಲಾಂಛನಧಾರಿಯಾಗಿ ತನ್ನ ಇಷ್ಟಲಿಂಗದಲ್ಲೇ ನಿಷ್ಠೆಯಿಲ್ಲದೆ ಮತ್ತೆ ಗುಡಿಗುಂಡಾರಗಳಿಗೆ ಸುತ್ತಿದರೆ, ಸ್ಥಾವರ ದೇವಾಲಯಗಳಿಗೆ ಹೋದರೆ ಆತನಿಗೆ ಮುಂದಿನ ಜನ್ಮದಲ್ಲಿ ಶ್ವಾನಯೋನಿಯಲ್ಲಿ ಬಪ್ಪುದು, ಅಂದರೆ ನಾಯಿಯಾಗಿ ಹುಟ್ಟುತ್ತಾನೆ ಎನ್ನುವ ಮಾತನ್ನು ಬಸವಣ್ಣನವರು ಹೇಳ್ತಾರೆ. ಹಾಗೆ ಯಡಿಯೂರು ಸಿದ್ಧಲಿಂಗೇಶ್ವರರು ಏನು ಹೇಳ್ತಾರೆ ಅಂದರೆ, ಕೈಯಲ್ಲಿ ಹಣ್ಣಿದ್ದು ಮರವನೇರಿ ಕೊಂಬೆಯ ಬಾಗಿಸಿ ಕಸುಗಾಯಿ ಕೊಯ್ಯುವ ಹರೆಮರುಳರಂತೆ ಅನಾದಿ ಮೂಲದೊಡೆಯ ತನ್ನ ಕರಸ್ಥಲದಲ್ಲಿದ್ದು ಇದನರಿಯದೆ ಬೇರೆ ತೀರ್ಥ ಉಂಟು ಬೇರೆ ಕ್ಷೇತ್ರ ಉಂಟು ಎಂದು ಹಲವು ಲಿಂಗಕ್ಕೆ ಹರಿದು ಹಂಬಲಿಸುವ ಈ ಸೂಳೆಗೆ ಹುಟ್ಟಿದವರಿಗೆ ಗುರುವಿಲ್ಲ, ಲಿಂಗವಿಲ್ಲ, ಜಂಗಮವಿಲ್ಲ, ಪಾದೋದಕವಿಲ್ಲ, ಪ್ರಸಾದವಿಲ್ಲ, ಮುಕ್ತಿ ಎಂಬುದು ಎಂದೆಂದಿಗೂ ಇಲ್ಲ ಕಾಣ.
ಶಿವಸಿದ್ಧೇಶ್ವರ ಪ್ರಭುವೇ. ಇದನ್ನು ಯಡಿಯೂರು ಸಿದ್ಧಲಿಂಗೇಶ್ವರರು ಸಹ ಹೇಳ್ತಾರೆ. ಎಲ್ಲ ಶರಣರಿಗೂ ನಮ್ಮ ಒಂದು ಪದ್ಧತಿಗಳನ್ನು ನೋಡಿ ಸಾಕಷ್ಟು ಅನುಭವವನ್ನು ಮಾಡಿ ಗ್ರಾಮೀಣ ಪ್ರದೇಶದಲ್ಲಿ ತಿರುಗಾಡಿ ನಮ್ಮನ್ನು ಎಚ್ಚರಿಸಿ ಬಡಿದೆಚ್ಚರಿಸಿದ್ದಾರೆ. ಆದರೂ ಸಹ ನಾವು ಇನ್ನೂ ಸಹ ಈ ದುರ್ಮಾರ್ಗಗಳನ್ನು ಬಿಡಲಿಕ್ಕಾಗ್ತಾ ಇಲ್ಲ. ಕಾರಣ, ನಮ್ಮ ತಂದೆ ತಾಯಿಗಳು ಅವರ ಬಂಧುಗಳು ಗ್ರಾಮದಲ್ಲಿ ಹೇಳ್ತಾರೆ, ಹಿಂದಿನಿಂದ ಮಾಡ್ಕೊಂಡು ಬಂದಿರೋದನ್ನು ಹೇಗೆ ಬಿಡೋಕ್ಕಾಗತ್ತೆ ಅಂತಕ್ಕಂಥ ಪ್ರಶ್ನೆಯನ್ನು ಒಡ್ಡಿ ಇಡೀ ಸಮುದಾಯವನ್ನು ಪಾಪದ ಕೂಪಕ್ಕೆ ತಳ್ಳುತ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಅರಿವು ಬರಬೇಕಂದ್ರೆ ವಚನ ಸಾಹಿತ್ಯವನ್ನು ಓದಬೇಕು. ವಚನ ಸಾಹಿತ್ಯದ ಬಗ್ಗೆ ಕುಳಿತುಕೊಂಡು ಪ್ರತಿನಿತ್ಯ ಗ್ರಾಮೀಣ ಪ್ರದೇಶಗಳಲ್ಲಿ ಚರ್ಚೆ ಆಗಬೇಕು. ಆಗ ಮಾತ್ರ ಸಾಧ್ಯ. ಅದಿಲ್ಲದೆ ಎಲ್ಲೋ ಯಾವುದೋ ಭಾಷಣ ಕೇಳಿ ಅಥವಾ ಇನ್ನೆಲ್ಲೋ ಒಂದೆರಡು ನಿಮಿಷದಲ್ಲಿ ಮಾತನಾಡಿ ಅಲ್ಲಿಂದ ಊರಿಗೆ ಹೋದ ತಕ್ಷಣವೇ ನಿಮ್ಮ ನಿಮ್ಮ ಪ್ರತಿಷ್ಠೆಗಳನ್ನೇ ತೋರಿಸ್ತಾ ಇರ್ತೀರಿ. ಅದಾಗಬಾರ್ದು. ಇಲ್ಲಿ ತನ್ನಿಚ್ಛೆಯ ನುಡಿದರೆ ಮೆಚ್ಚುವುದೀಮನ, ಇದಿರಿಚ್ಛೆಯ ನುಡಿದರೆ ಮೆಚ್ಚದೀಮನ, ಈ ನೆಚ್ಚದ ಮೆಚ್ಚದ ಮನವ ಕಿಚ್ಚಿನೊಳಗಿಕ್ಕು ಕೂಡಲ ಸಂಗಮ ದೇವ. ಯಾರಿಗೆ ಅವ್ರು ಮಾಡ್ತಕ್ಕಂತಹ ಕೆಲಸಗಳಿಗೆ ನಾವು ಸಹಕಾರವನ್ನು ಕೊಟ್ಟರೆ ಮಾತ್ರ ಆಗ ನಮ್ಮನ್ನು ಪ್ರೀತಿಯಿಂದ ಗೌರವದಿಂದ ಕಾಣ್ತಾರೆ. ನೀನು ಮಾಡ್ತಾ ಇರ್ತಕ್ಕಂಥದ್ದು ಸರಿ ಇಲ್ಲ ಅಂದ ತಕ್ಷಣವೇ ನಮ್ಮ ಮೇಲೆ ಅವರು ಎಗರಾಡುವಂಥ ಕೆಲಸವನ್ನು ಅಥವಾ ಇನ್ನಾರನ್ನು ಎತ್ತಿಕಟ್ಟುವಂತಹ ಕೆಲಸಕ್ಕೆ ಕೈ ಹಾಕ್ತಾರೆ. ಇದಾಗಬಾರ್ದು ಬಂಧುಗಳೇ. ನಾವೆಲ್ಲರೂ ಮಾನವರು, ನಾವೆಲ್ಲರೂ ಮಾನವ ಜೀವಿಗಳು. ನಾವು ಸಂತೋಷದಿಂದ, ಸಂತುಷ್ಟಿಯಿಂದ, ನೆಮ್ಮದಿಯಿಂದ ಬದುಕಬೇಕು ಅಂತಂದರೆ ನಾವು ಬಸವಾದಿ ಶರಣರ ವಚನಗಳನ್ನು ಓದುವ ಮುಖಾಂತರ ನಮ್ಮ ಮುಂದಿನ ಪೀಳಿಗೆಗೆ ನಾವು ಸತ್ಯದ ದಾರಿಯನ್ನು ತೋರಬೇಕಾದದ್ದು ನಮ್ಮ ನಿಮ್ಮೆಲ್ಲರ ಹೊಣೆಯಾಗಿರುತ್ತದೆ. ಆದರೆ ನಾವು ಈ ಮಾರ್ಗವನ್ನು ಅನುಸರಿಸದೆ ಯಾರೋ ಕುತಂತ್ರಿಗಳ ಬಲೆಗೆ ಬಿದ್ದು ಅವರ ಹೇಳಿದಂತೆ ಕೇಳಿ ನಾವು ಈ ವ್ಯವಸ್ಥೆಗಳಿಗೆ ಹೋದರೆ ನಮ್ಮ ಹಣವೆಲ್ಲ ಅವರ ಕೈ ಸೇರುತ್ತದೆ, ಮತ್ತೆ ನಾವು ಅವರ ಬೆನ್ನು ಹತ್ತಬೇಕಾಗುತ್ತದೆ. ನಮಗೆ ಹಣ ಸಿಗಬೇಕಾದ್ರೆ ಏನು ಮಾಡಬೇಕು, ನಮ್ಗೆ ಒಳ್ಳೆಯದಾಗಬೇಕಾದ್ರೆ ಏನು ಮಾಡಬೇಕು ಅಂತೇಳಿ ಮತ್ತೆ ಹಣ ಕೊಟ್ಟು ಶಾಸ್ತ್ರ ಕೇಳಬೇಕಾಗುತ್ತೆ ಬಂಧುಗಳೇ. ಮತ್ತು ಇತ್ತೀಚೆಗೆ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸ್ತು ಅಂತಕ್ಕಂತಹದ್ದೊಂದು ಪೆಡಂಭೂತ. ಈ ಜಗತ್ತಿನಲ್ಲಿ ಯಾರೂ ವಾಸ್ತುವನ್ನು ಸರಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ವಾಸ್ತು ಅಂದರೆ ಮನೆಗೆ ಗಾಳಿ ಚೆನ್ನಾಗಿ ಬರಬೇಕು, ಬೆಳಕು ಚೆನ್ನಾಗಿ ಬರಬೇಕು, ಬಾಗಿಲು ಯಾವ ದಿಕ್ಕಿಗಿದ್ರೂ ಏನೂ ಆಗಲ್ಲ, ನಮ್ಮ ಬಚ್ಚಲ ನೀರು ಬೇರೆಯವರ ಜಾಗಕ್ಕೆ ಹೋಗಬಾರ್ದು, ನಾವು ಬೇರೆಯವರ ಜಾಗವನ್ನು ಅರ್ಧ ಅಡಿಯನ್ನು ಅಪಹರಿಸಿಕೊಳ್ಳಬಾರದು. ಇಷ್ಟಿದ್ದರೆ ವಾಸ್ತು. ನಿಮ್ಮ ಮನೆಯ ಬಾಗಿಲು ಯಾವ ಕಡೆಗಾದರೂ ಇರಲಿ, ನಿಮ್ಮ ದೇವರ ಮನೆಯ ಬಾಗಿಲು ಯಾವ ಕಡೆಗಾದರೂ ಇರಲಿ, ನಿಮ್ಮ ಬಾತ್ರೂಮ್ ಎಲ್ಲಾದರೂ ಇರಲಿ, ಯಾರ ಮಾತನ್ನು ಕೇಳಬೇಡಿ. ನೀವು ಹತ್ತು ಜನ ವಾಸ್ತು ಹೇಳುವವರನ್ನು ಕೇಳಿ ಹತ್ತು ಜನರು ಹತ್ತು ರೀತಿ ಹೇಳಿ ತಲೆ ಕೆಡಿಸುತ್ತಾರೆ. ಆದ ಕಾರಣ ಈ ವಾಸ್ತು ಅನ್ನುವಂತಹ ಭೂತವನ್ನು ನಿಮ್ಮ ತಲೆಗೆ ನುಗ್ಗಿಸಿಕೊಳ್ಳಬೇಡಿ. ದೂರದರ್ಶನದಲ್ಲಾದರೂ ಬರಲಿ, ಅವರು ಕಾರು ವಾಹನಗಳನ್ನು ತೆಗೆದುಕೊಂಡು ನಿಮ್ಮ ಮನೆಯ ಬಾಗಿಲುಗಳಿಗಾದರೂ ಬರಲಿ, ನಮಗೆ ಎಲ್ಲವೂ ನೆಮ್ಮದಿಯಾಗಿದೆ. ನಮ್ಮ ವಾಸ್ತುವನ್ನು ನೀನು ಹೇಳಬೇಡ, ನಿನ್ನ ವಾಸ್ತುವನ್ನು ಸರಿ ಮಾಡಿಕೋ. ಅದಕ್ಕೆ ಒಂದು ಕಡೆ ಹೇಳ್ತಾರೆ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವನ ಮೆಚ್ಚ ಕೂಡಲ ಸಂಗಮ ದೇವ. ಯಾರಿಗೆ ಹೇಳಿದ್ರು BASAVANNA ನವರು ಈ ವಚನವನ್ನು? ಗ್ರಾಮೀಣ ಪ್ರದೇಶದ ಜನರಿಗೆ ಹೇಳಿದ್ರೆ, ದುಡಿದು ತಿನ್ನುವವರಿಗೆ ಹೇಳಿದ್ರೆ, ಯಾರಿಗೆ ಹೇಳಿದ್ರು ಇದನ್ನು? ಇದನ್ನು ಹೇಳಿದ್ದು ಪುರೋ ಪುರೋಹಿತಶಾಹಿಗಳಿಗೆ, ವಾಸ್ತು ಹೇಳುವವನಿಗೆ, ಜ್ಯೋತಿಷ್ಯ ಹೇಳುವವನಿಗೆ. ನಿನ್ನದೇ ಸರಿಯಿಲ್ಲ, ನೀನೇ ಬೇಡುತ್ತಿದ್ದೆ ಹಣಕ್ಕಾಗಿ, ನೀನು ಅವ್ರಿಗೇನು ಸರಿ ಮಾಡಿಕೊಟ್ಟೆ? ಆದ ಕಾರಣ ನೀನು ಮೊದಲು ಸರಿಯಾಗು. ನೀನು ಅವರನ್ನು ಸರಿಪಡಿಸುವ ಕೆಲಸ ಬೇಕಾಗಿಲ್ಲ. ಅವರ ಮನೆಯನ್ನು ಟೇಬಲನ್ನು ಈ ಕಡೆ ತಿರುಗಿಸಿ, ನಿಮ್ಮ ಬಾಗಿಲನ್ನು ಈ ಕಡೆ ತಿರುಗಿಸಿ, ನಿಮ್ಮ ಈ ಕಡೆ ಗೋಡೆಯನ್ನು ಒಡೆಯಿರಿ ಅಂತೇಳಿ ಆ ಜೀವನವೇ ಕಷ್ಟವಾಗಿರುವಂಥ ಕಾಲದಲ್ಲಿ ಇಂತಹ ಒಣಗೇಡಿತನವನ್ನು ಜನರ ಮೇಲೆ ನೀವು ಹೇರಿ ಸುಲಿಗೆ ಮಾಡಿ ದೊಡ್ಡ ದೊಡ್ಡ ಕಾರುಗಳಲ್ಲಿ ತಿರುಗಾಡಿ ದೊಡ್ಡ ದೊಡ್ಡ ಬಗ್ಗಲೆಗಳಲ್ಲಿ ವಾಸ ಮಾಡಿದರೆ ಆ ಗುಡಿಸಲಿನಲ್ಲಿರುವವನಿಗೆ ವಾಸ್ತು ಮಾಡಿಸಿ ಆತನ ಮನೆ ವಿಜೃಂಭಣೆಯಿಂದ ನೂರಾರು ಅಂತಸ್ತು ಏರುವಂಥ ರೀತಿಯಲ್ಲಿ ಏಕೆ ಮಾಡಬಾರದು? ನೀವು ಆ ಜೋಪಡಿಗಳಲ್ಲಿರುವವರಿಗೆ ವಾಸ್ತು ಹೇಳುವುದಿಲ್ಲ, ಯಾರೋ ದೊಡ್ಡ ದೊಡ್ಡ ಮನೆಗಳಲ್ಲಿರುವವರಿಗೆ ವಾಸ್ತು ಹೇಳಿ ಸುಲಿಗೆ ಮಾಡುವಂತಹ ಈ ನೀಚ ಕೆಲಸವನ್ನು ವಾಸ್ತು ಹೇಳ್ತಕ್ಕಂಥವ್ರು ಮಾಡಬೇಕು, ವಾಸ್ತು ಕೇಳ್ತಕ್ಕಂಥವ್ರು ಮಾಡಬೇಕು ಅಂತ ಹೇಳ್ತಾ ಕೊನೆಯಾದಾಗಿ ಈ ಒಂದು ಬಸವ ಟಿ ವಿಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಅವಕಾಶ ಕೊಟ್ಟು ನನಗೆ ತಿಳಿದಂಥ ಒಂದೆರಡು ವಿಚಾರಗಳನ್ನು ತಮ್ಮ ಮುಂದೆ ತಿಳಿಸಿದ್ದೇನೆ. ಈ ವ್ಯವಸ್ಥೆಯನ್ನು ಮಾಡಿದಂತಹ ವ್ಯವಸ್ಥಾಪಕರಾದಂಥ ಶ್ರೀ ಕೃಷ್ಣಪ್ಪನವರಿಗೂ ಹಾಗೂ ಬಸವ ಟಿವಿಯ ಎಲ್ಲ ಸಮಸ್ತ ಈ ಒಂದು ಸಂಘಟನೆಗೂ ನನ್ನ ಅನಂತ ಶರಣು ಶರಣಾರ್ಥಿಗಳು. ಹಾಗಾಗಿ ಈ ವಿಚಾರದಲ್ಲಿ ತಾವೆಲ್ಲರೂ ಸಹ ಮಂಥನ ಮಾಡುವ ಮುಖಾಂತರ ಮತ್ತೆ ನಾವು ಬಸವ ತತ್ವವನ್ನು ಎತ್ತಿ ಸಾರುವಂತಹ ಕೆಲಸ ಮಾಡೋಣ ಅಂತ ಹೇಳ್ತಾ ಬಸವಾದಿ ಶರಣರಿಗೆ ಮತ್ತೊಮ್ಮೆ ಶರಣೆಂದು ನಾನು ಈ ಒಂದು ಕಾರ್ಯಕ್ರಮಕ್ಕೆ ಮಂಗಳವನ್ನು ಮಾಡುತ್ತಿದ್ದೇನೆ. ಜಯ ಗುರು ಬಸವೇಶ, ಶರಣು ಶರಣಾರ್ಥಿ.